Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಪಾಲಕ್ ಸೊಪ್ಪಿನ ಒಂದು ಮಸೊಪ್ಪು ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಬಿಸಿ ಬಿಸಿಯಾದಂಥ ಮಸೊಪ್ಪು ಹಾಗೆ ರಾಗಿ ಮುದ್ದೆ ಈ ಒಂದು ಚಳಿಗಾಲಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿನೂ ಸ್ಕಿಪ್ ಮಾಡದಿರ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ಮಸೊಪ್ಪು ಮಾಡೋದಕ್ಕೋಸ್ಕರ ನಾನು ಈ ಒಂದು ಕಪ್ಪಲ್ಲಿ ಎರಡು ಕಪ್ಪಷ್ಟು ನಾನು ತೊಗರಿಬೇಳೆಯನ್ನು ತಗೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಒಂದೆರಡು ಮೂರು ಸಲ ನೀಟಾಗಿ ಇದನ್ನೆಲ್ಲ ಕೂಡ ಚೆನ್ನಾಗಿ ತೊಳ್ಕೊಂಡು ಬಿಡಬೇಕು. ಯಾಕೆ ಅಂತಂದರೆ ಇದ್ರ ಮೇಲೆ ಏನಾದರೂ ಒಂದು ಕೆಮಿಕಲ್ ಪೌಡ್ರ್ ಅದು ಏನಾದರೂ ಇದ್ದರೂ ಅದೆಲ್ಲ ಕೂಡ ಚೆನ್ನಾಗಿ ಹೊರಟೋಗುತ್ತೆ. ಆ ಕಾರಣದಿಂದ ನೀಟಾಗಿ ಎರಡು ಮೂರು ಸಲ ತೊಳ್ಕೊಂಡು ಬಿಡಬೇಕು. ತೊಳ್ಕೊಂಡಿದ್ದಾಗಿದ್ದ ನಂತರ ಇದನ್ನು ನಾವು ಕುಕ್ಕರ್ಗೆ ಹಾಕ್ಕೊಂಡು ಒಂದು ಎರಡು ಲೋಟದಷ್ಟು ನೀರನ್ನು ಹಾಕ್ಕೋಬೇಕು. ಇದಕ್ಕೆ ಎರಡು ಲೋಟ ನೀರು ಹಾಕ್ಕೊಂಡಿದ್ದ ನಂತರ ಪಾಲಕ್ ಸೊಪ್ಪನ್ನು ನೀಟಾಗಿ ಅದನ್ನು ಕೂಡ ಎರಡು ಮೂರು ಸಾರಿ ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದನ್ನು ಸಣ್ಣದಾಗಿ ಹೆಚ್ಚಿಕೊಂಡು ಅದನ್ನು ಕೂಡ ಇಲ್ಲಿ ತೊಗರಿಬೇಳೆ ಹಾಕಿರೋಂಥ ಕುಕ್ಕರ್ಗೆ ಈ ಒಂದು ಸೊಪ್ಪನ್ನು ಸೇರಿಸ್ಕೋಬೇಕು. ಆಮೇಲೆ ಇಲ್ಲಿ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ, ಟೊಮೊಟೊನ ತೊಗೊಂಡಿದ್ದೀನಿ. ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಹಸಿಮೆಣ್ಸಿನ್ಕಾಯಿನ ತೊಗೋಬಹುದು. ಇಲ್ಲಿ ನಾನು ಎರಡು ಟೊಮಾಟ ಹಾಗೂ ಒಂದು ಹದಿನೈದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ಹೆಚ್ಚಿಗೆ ಉಪಯೋಗಿಸೋದ್ರಿಂದ ನಾನು ಯಾವಾಗಲೂ ಅಷ್ಟೇ ಒಂದು ಸ್ವಲ್ಪ ಖಾರನ ಹೆಚ್ಚಿಗೆ ತೋರಿಸ್ತೀನಿ, ನೀವು ನೋಡಿಕೊಂಡು ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ ಹಾಗೂ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ ಹಾಗೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ಎಣ್ಣೆ ಹಾಗೂ ಅರಿಶಿಣ ಇದಕ್ಕೆ ನಾವು ಸೇರಿಸ್ಕೊಳ್ಳೋದ್ರಿಂದ ತೊಗರಿಬೇಳೆ ತುಂಬ ಚೆನ್ನಾಗಿ ತುಂಬ ಬೇಗ ಬೆಂದುಬಿಡುತ್ತೆ. ಇಲ್ಲ ಅಂತಂದರೆ ಸರಿಯಾಗಿ ಬೇಯೋದಿಲ್ಲ. ಆ ಕಾರಣದಿಂದ ಯಾವತ್ತೂ ಅಷ್ಟೇ ನಾವು ತೊಗರಿಬೇಳೆ ಬೇಯಿಸಬೇಕಾದ್ರೆ ಸ್ವಲ್ಪ ಅರಿಶಿಣ ಹಾಗೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೋಬೇಕು. ಈಗ ಕುದ್ದಿದ್ದಾಯಿತು, ಪ್ರೆಷರೆಲ್ಲ ಹೋಗಿದೆ ನೋಡಿ. ಒಂದೆರಡು ಸಿ ವಿಸಿಲ್ ಮಾಡಿದ್ರೆ ಸಾಕಾಗುತ್ತೆ. ಈಗ ಪ್ರೆಷರ್ ಹೋಗಿದ ನಂತರ ಇವಾಗ ಓಪನ್ ಮಾಡ್ತಾಯಿದ್ದೀನಿ ನೋಡಿ ಕುಕ್ಕರು. ನೋಡಿ ಎಲ್ಲ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೇಳೆ ಎಲ್ಲನೂ ಕೂಡ ನೀಟಾಗಿ ಜಾನ್ಕೊಂಡು ತೆಕ್ಕೊಂಡು ಬಿಡಬೇಕು. ಒಂದು ಸೈಡ್ಗೆ ನೀರಿರಬಾರ್ದು, ನೀರೆಲ್ಲ ಒಂದು ಸೈಡಿಗೆ ತೆಗೆದು ಬೇಳೆ ಮಾತ್ರ ಒಂದು ಸೈಡಿಗೆ ತೆಕ್ಕೊಂಡು ಬಿಡಬೇಕು. ಈ ಥರ ತೆಕ್ಕೊಂಡು ನಾವು ಮಸಿದ್ಕೊಂಡ್ವಿ ಅಂತಂದರೆ ತುಂಬ ನೀಟಾಗಿ ನುಣ್ಣಗೆ ಅದು ಬೇಳೆನೂ ಹಾಗೂ ಸೊಪ್ಪನ್ನು ಕೂಡ ನುಣ್ಣಗಾಗುತ್ತೆ. ಹಾಗೆಯೇ ನೀರಿಟ್ಬಿಟ್ಟು ಯಾವತ್ತೂ ನಾವು ಈ ಥರ ಮಸಿಯೋಕ್ಕೆ ಹೋಗಬಾರ್ದು. ನೀರೆಲ್ಲ ತೆಗೆದುಬಿಟ್ಟು ಆಮೇಲೆ ಈ ಥರ ಮಸಿದ್ವಿ ಅಂತಂದರೆ ಸೊಪ್ಪು ಹಾಗೂ ಬೇಳೆ ಎರಡೂ ಕೂಡ ಚೆನ್ನಾಗಿ ನುಣ್ಣಗಾಗುತ್ತೆ. ಎಷ್ಟು ಚೆನ್ನಾಗಿ ನುಣ್ಣಗಾಗುತ್ತೋ ಅಷ್ಟು ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಇದೆಲ್ಲನೂ ಕೂಡ ರುಬ್ಬಿದಾಗಿ ನುಣ್ಣಗೆ ಮಸದ್ಕೊಂಡಿದ್ದಾಗಿದ್ದ ನಂತರ ಅದಕ್ಕೆ ಹೆಸರನ್ನು ಏನೋ ನಾವು ಜಾನ್ಸಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಹಾಕಿಬಿಟ್ಟು ಆಮೇಲೆ ಬೇಳೆಗೆ ಇವಾಗ ನಾವು ಒಗ್ಗರಣೆಯನ್ನು ಹಾಕ್ಕೋಬೇಕು. ಈಗ ಒಗ್ಗರಣೆಗೆ ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಗೂ ಜೀರಿಗೆಯನ್ನು ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದಾಗಿದ್ದ ನಂತರ ನಾವು ಜಜ್ಜಿ ಇಟ್ಕೊಂಡಿರೋಂಥ ಬೆಳ್ಳುಳ್ಳಿನೂ ಕೂಡ ಇದಕ್ಕೆ ಸೇರಿಸ್ಕೊಂಡು ಅದು ನೀಟಾಗಿ ಚೆನ್ನಾಗಿ ಕೆಂಪಾಗೋವರೆಗೂ ಕೂಡ ಅದು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈ ಥರ ನೀಟಾಗಿ ಕೆಂಪಿಗೆ ಫ್ರೈ ಆಗಿದ್ದ ನಂತರ ಇದಕ್ಕೆ ನಾವು ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೋಬೇಕು. ಕರಿಬೇವು ಸೊಪ್ಪು ಕೂಡ ಚೆನ್ನಾಗಿ ಫ್ರೈ ಆಗಿದ ನಂತರ ಆಮೇಲೆ ಅದಕ್ಕೆ ನಾವು ಈರುಳ್ಳಿಯನ್ನು ಸೇರಿಸ್ಕೋಬೇಕು ಒಗ್ಗರಣೆಗೆ. ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಅದು ಕೂಡ ನೀಟಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಹಾಗೂ ಕರಿಬೇವು ಇದೆಲ್ಲನೂ ಕೂಡ ಚೆನ್ನಾಗಿ ಕೆಂಪಾಗಿದ್ದ ನಂತರ ಇವಾಗ ಅದಕ್ಕೆ ನಾವು ಸ್ವಲ್ಪ ಹುಣಸೆ ಹುಳಿಯನ್ನು ಕೂಡ ಹಾಕ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಚೆನ್ನಾಗಿ ಕೆಂಪಾಗಿದೆ. ಈ ಥರ ಕೆಂಪಾಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಆಗಿದ ನಂತರ ಇದಕ್ಕೆ ಹುಣಸೆ ಹುಳಿಯನ್ನು ಹಾಕ್ಕೋಬೇಕು. ಹುಣಸೆ ಹುಳಿ ಬೇಕು ಅಂತಂದರೆ ನೀವು ಹಾಕ್ಕೋಬೋದು, ಇಲ್ಲ ಅಂತಂದರೆ ಹುಣಸೆ ಹುಳಿಯನ್ನು ನೀವು ಸ್ಕಿಪ್ ಮಾಡ್ಕೋಬೋದು. ಯಾಕೆಂದರೆ ಟೊಮಟೊ ಹಾಕಿರ್ತೀವಲ್ಲ, ಕೆಲವರು ಹುಳಿ ಜಾಸ್ತಿ ತಿನ್ನೋದಿಲ್ಲ, ಆ ಕಾರಣದಿಂದ ಹುಳಿ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಇಲ್ಲಿ ನಾನು ಎರಡು ಸ್ಪೂನಷ್ಟು ಪುಡಿ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಹುಣಸೆ ಹುಳಿ ಬಂದು ಎಣ್ಣೆಯಲ್ಲಿ ಇವಾಗೇನು ಒಗ್ಗರಣೆಗೆ ನಾವು ಹಾಕಿದ್ದೀವಲ್ಲ, ಇದು ಚೆನ್ನಾಗಿ ಕುದಿಬೇಕು, ಹಸಿ ವಾಸನೆ ಎಲ್ಲ ಹೊರಟೋಗಬೇಕು. ಅಲ್ಲಿವರೆಗೂ ಇದು ಚೆನ್ನಾಗಿ ನಾವು ಕುದಿಸ್ಬೇಕು. ಇದು ಕುದಿಸಿದಾಗಿದ್ದ ನಂತರ ಆಮೇಲೆ ನಾವು ಏನು ಮಸದಿಟ್ಕೊಂಡಿದ್ವಲ್ಲ ಸೊಪ್ಪಿನ ಸಾರು, ಬೇಳೆ ಅದೆಲ್ಲ, ಅದನ್ನು ಇವಾಗ ಇದಕ್ಕೆ ಸೇರಿಸ್ಕೋಬೇಕು. ಎಷ್ಟು ಹುಣಸೆ ಹುಳಿ ನಾವು ಚೆನ್ನಾಗಿ ಕುದಿಸ್ತೀವೋ ಸಾರಿನ ಒಂದು ಟೇಸ್ಟು ಅಷ್ಟು ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಎಲ್ಲನೂ ಕೂಡ ನೀಟಾಗಿ ಇದಕ್ಕೆ ಒಗ್ಗರಣೆಗೆಲ್ಲ ಸಾರು ಸೇರಿಸಿದ್ದಾಯಿತು. ಇದು ಸುಮಾರು ಒಂದು ಎರಡು ಮೂರು ಕುದಿ ಬರೋವರೆಗೂ ಕೂಡ ಚೆನ್ನಾಗಿ ಇದನ್ನು ಕುದಿಸ್ಬಿಟ್ಟು ಆಮೇಲೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ತೆಗೆದಿಟ್ಟರೆ ಆಯಿತು ಫ್ರೆಂಡ್ಸ್, ಸೊಪ್ಪು ಸಾರು ರೆಡಿ ಆಗುತ್ತೆ. ಈಗ ಮುದ್ದೆ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು ತೋರಿಸ್ತೀನಿ ನೋಡಿ. ಮುದ್ದೆಗೆ ಇಲ್ಲಿ ಬಂದು ನಾನು ಮೂರು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಮೂರು ಲೋಟ ನೀರನ್ನು ಹಾಕ್ಕೊಂಡು ಆಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಹಿಟ್ಟನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಅಂದರೆ ನೀರು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಚೆನ್ನಾಗಿ ಕಾದಿರಬೇಕು. ಉಗುರು ಬೆಚ್ಚಗೆ ಕಾದಿದ್ದಾಗಿದ್ದ ನಂತರ ನಾವು ಈ ಒಂದು ಅರ್ಧ ಸ್ಪೂನಷ್ಟು ರಾಗಿ ಹಿಟ್ಟನ್ನು ಇದಕ್ಕೆ ಹಾಕ್ಕೋಬೇಕು. ಹಾಕ್ಕೊಂಡು ಇದು ಚೆನ್ನಾಗಿ ಗಂಜಿ ಬರೋ ಥರ ಕುದಿಸ್ಬೇಕು. ಇದಕ್ಕೆ ಒಂದು ಸ್ಪೂನಷ್ಟು ನಾವು ಇಲ್ಲಿ ಉಪ್ಪಿಟ್ಟು ರವೆ ಏನಿರುತ್ತಲ್ಲ, ದಪ್ಪ ರವೆ ಆಗಿದ್ದರೂ ಪರವಾಗಿಲ್ಲ ಅಥವಾ ಸಣ್ಣ ರವೆ ಆಗಿದ್ದರೂ ಪರವಾಗಿಲ್ಲ. ಈ ಒಂದು ರವೆನ ನಾವು ಈ ಒಂದು ಮುದ್ದೆಗೆ ಸೇರಿಸಿದ್ವಿ ಅಂತಂತಂದರೆ ಎಲ್ಲಿನೂ ಕೂಡ ಗಡ್ಡೆ ಆಗದಿರ ಮುದ್ದೆ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಮೃದುವಾಗಿ ಬರುತ್ತೆ. ಆ ಕಾರಣದಿಂದ ನಾವು ಸ್ವಲ್ಪ ಅದಕ್ಕೆ ರವೆಯನ್ನು ಸೇರಿಸ್ಕೋಬೇಕು. ಚೆನ್ನಾಗಿ ಇದೆಲ್ಲ ಕುದ್ದಾಗಿದ ನಂತರ ನಾವು ಇದಕ್ಕೆ ನೋಡಿ ಇಲ್ಲಿ ಎರಡೂವರೆ ಸ್ಪೂನಷ್ಟು ನಾನು ರಾಗಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೆನಪಿರಲಿ, ಮೂರು ಲೋಟ ನೀರಿಗೆ ಎರಡೂವರೆ ಸ್ಪೂನು ಇಲ್ಲಿ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಮೊದಲಿಗೆ ಅರ್ಧ ಸ್ಪೂನಷ್ಟು ಹಿಟ್ಟನ್ನು ಹಾಕಿದ್ದೆ. ಅದು ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಅದರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಮತ್ತೆ ಪುನಃ ಒಂದು ಐದು ನಿಮಿಷದವರೆಗೂ ಅದು ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡಬೇಕು. ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಆಮೇಲೆ ಇವಾಗ ನಾವು ಮುದ್ದೆಯನ್ನು ಆಡಿಸ್ಬೇಕು. ಮಧ್ಯದಲ್ಲಿ ಈ ಥರ ಸ್ಪೂನ್ ಇಟ್ಟು ಮೊದಲು ಅದೆಲ್ಲನೂ ಕೂಡ ಹಿಟ್ಟು ಬಿಡಿ ಬಿಡಿಯಾಗಿ ಮಾಡಿಕೊಂಡು ಆಮೇಲೆ ಸ್ಪೂನನ್ನು ಈ ಥರ ನಿಧಾನವಾಗಿ ನಾವು ಆಡಿಸಿದ್ವಿ ಅಂತಂದರೆ ಎಲ್ಲಿನೂ ಕೂಡ ಒಂದು ಗಡ್ಡೆನೂ ಉಳಿದಿರ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಸ್ಮೂತಾಗಿ ಮುದ್ದೆ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ, ಎಲ್ಲ ಚೆನ್ನಾಗಿ ಕುದ್ದಿದೆ ಇವಾಗ. ಆಮೇಲೆ ಇನ್ನೊಂದು ಸ್ವಲ್ಪ ನಾವು ಮುಚ್ಚಿ ಇಟ್ಬಿಡಬೇಕು. ಹಬೆನಲ್ಲಿ ಅದು ಚೆನ್ನಾಗಿ ಸಣ್ಣ ಉರಿ ಇಟ್ಬಿಟ್ಟು ಹಬೆನಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಅದು ಹಬೆನಲ್ಲಿ ಬೆಂದಾಗಿದ್ದ ನಂತರ ನಾವು ಕೈ ಮುಟ್ಟಿ ನೋಡಬೇಕು, ಈ ಥರ ಕೈಗೆ ಅಂಟ್ಕೋಬಾರ್ದು ಮುದ್ದೆ. ಆಗ ಅದು ನೀಟಾಗಿ ಚೆನ್ನಾಗಿ ಆಗಿದೆ ಅಂತ ಹೇಳಿಬಿಟ್ಟು ಅರ್ಥ. ಆಮೇಲೆ ಮತ್ತೆ ಪುನಃ ನಾವು ಇನ್ನೊಂದು ಐದು ನಿಮಿಷ ಹಬೆನಲ್ಲಿ ಅದನ್ನು ಮುಚ್ಚಿಟ್ಬಿಟ್ಟು ಆಮೇಲೆ ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ತಿರುಗಿಸ್ಬೇಕು. ಆ ಥರ ಚೆನ್ನಾಗಿ ತಿರುವಾಗಿದ್ದ ನಂತರ ಒಂದು ಬೌಲಲ್ಲಿ ನೀರನ್ನು ತಗೊಂಡು ಸ್ಪೂನನ್ನು ನೀರಲ್ಲಿ ಅದ್ಬಿಟ್ಟು ಹಾಗೆ ಪ್ಲೇಟ್ಗೂ ಕೂಡ ಒಂದು ಸ್ವಲ್ಪ ನೀರನ್ನು ಹಚ್ಕೋಬೇಕು. ಈ ಥರ ನೀರನ್ನು ಹಚ್ಕೊಂಡು ಈವಾಗ ನಾವು ಮುದ್ದೆಯನ್ನು ನಮಗೆ ಯಾವ ಸೈಜ್ ಬೇಕೋ ಆ ಸೈಜು ಇಲ್ಲಿ ಹಿಟ್ಟನ್ನು ತಗೊಂಡು ಅದನ್ನು ರೌಂಡಾಗಿ ಬಾಲ್ಗಳ ಥರ ಮಾಡ್ಕೋಬೇಕು ಫ್ರೆಂಡ್ಸ್. ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಎಲ್ಲನೂ ಕೂಡ ಈ ಥರ ಒಂದು ಸೈಡ್ಗೆ ಗುಡ್ಡೆ ಮಾಡ್ಕೊತ ಮಾಡ್ಕೊತ ನೀಟಾಗಿ ಮುದ್ದೆಯನ್ನು ಕಟ್ಬೋದು. ಏನು ಅಂತಂದರೆ ಮುದ್ದೆ ತುಂಬ ಬಿಸಿ ಬಿಸಿಯಾಗಿರುತ್ತೆ. ಆ ಕಾರಣದಿಂದ ಮಧ್ಯ ಮಧ್ಯದಲ್ಲಿ ನಾವು ಸ್ವಲ್ಪ ಕ ನೀರಲ್ಲಿ ಕೈ ಎದ್ದಿ ಎದ್ದಿ ನಾವು ಮುದ್ದೆ ಮಾಡಿದ್ರೆ ಆವಾಗ ಅಷ್ಟೊಂದು ಕೈಗೆ ಬಿಸಿ ಏನೂ ತಾಗೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ರೌಂಡಿಗೆ ಮುದ್ದೆ ಬಂತು ನೋಡಿ. ನಾನು ಹೇಳಿರೋಂಥ ಅಳತೆನಲ್ಲಿ ನೀವು ಮುದ್ದೆನ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಮುದ್ದೆ ಬರುತ್ತೆ ಫ್ರೆಂಡ್ಸ್. ನೋಡಿ ಸೊಪ್ಪು ಸಾರು ಕೂಡ ರೆಡಿ ಆಯಿತು, ಹಾಗೆಯೇ ಮುದ್ದೆನೂ ಕೂಡ ರೆಡಿ ಆಯಿತು. ನಾನು ಹೇಳಿರೋಂಥ ಅಳತೆನಲ್ಲಿ ಇಲ್ಲಿ ನಾಲ್ಕು ಮುದ್ದೆ ಆಗಿದೆ. ನಿಮಗೆ ಇನ್ನೂ ಸಣ್ಣ ಸಣ್ಣದಾಗಿ ಬೇಕು ಅಂತಂತಂದರೆ ಇನ್ನೂ ಸ್ವಲ್ಪ ಸಣ್ಣ ಸಣ್ಣದಾಗಿ ಬೇಕಾದರೂ ಮಾಡ್ಕೋಬೋದು ಫ್ರೆಂಡ್ಸ್. ಕರೆಕ್ಟಾದಂಥ ಪರ್ಫೆಕ್ಟ್ ಆದಂಥ ಅಳತೆನ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಾನು ಹೇಳಿರೋ ಥರ ನೀವು ಮಾಡಿದ್ರಿ ಅಂದರೆ ಮುದ್ದೆ ತೆಳುನೂ ಆಗಲ್ಲ, ಗಟ್ಟಿನೂ ಆಗಲ್ಲ.
ಈ ಒಂದು ಚಳಿಗಾಲಕ್ಕೆ ಈ ಥರ ಬಿಸಿ ಬಿಸಿ ಮುದ್ದೆ ಹಾಗೂ ಸೊಪ್ಪು ಸಾರು ಮನೆಯವ್ರಿಗೆಲ್ಲರಿಗೂ ಕೂಡ ಊಟಕ್ಕೆ ಬರಡಿಸಿದ್ರಿ ಅಂತಂದರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾದಂಥ ರುಚಿಕರವಾದಂಥ ಸೊಪ್ಪು ಸಾರು ಮುದ್ದೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡಿ. ಮುದ್ದೆನೂ ಕೂಡ ತುಂಬ ಸ್ಮೂತಾಗಿ ಬಂದಿದೆ. ಹಾಗೆಯೇ ಈ ಒಂದು ಸೊಪ್ಪು ಸಾರು ಬಿಸಿ ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡ್ಬಿಟ್ಟು ಅನ್ನದ ಜೊತೆಗೂ ಕೂಡ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಪಾಲಕ್ ಸೊಪ್ಪಿನ ಒಂದು ಮಸೊಪ್ಪು ನೀವು ಕೂಡ ಒಂದು ಸಲ ಈ ಥರ ಪಾಲಕ್ ಸೊಪ್ಪಿನ ಸಾರು ಹಾಗೆ ಮುದ್ದೆ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ.